ಎಲ್ರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ವಿಷಯದಲ್ಲಿ ಬಹಳಷ್ಟು ಗಲಾಟೆಗಳು ನಡೀತಲೇ ಇರುತ್ತೆ. ಅದೇನಂತ ಹೇಳಿದರೆ, ಕರ್ನಾಟಕದಲ್ಲಿ ಕೆಲವೊಂದು ಕಡೆ ಕನ್ನಡನೇ ಮಾತಾಡಬೇಕಂತ ಒತ್ತಾಯ ಮಾಡೋದು, ಮತ್ತು ಮಹಾರಾಷ್ಟ್ರದಲ್ಲಿ ಇಲ್ಲಿ ಮರಾಠಿನೇ ಮಾತಾಡಬೇಕಂತ ಒತ್ತಾಯ ಮಾಡೋದು. ಈ ಎರಡು ವಿಷಯ ಜಾಸ್ತಿ ಎಲ್ಲಿ ಆಗುತ್ತಂತ ಹೇಳಿದರೆ, ಒಂದು ಮುಖ್ಯವಾದ ಒಂದು ಸಿಟಿ ಒಳಗಡೆ. ಎಕ್ಸಾಂಪಲ್ ನಾನು ಹೇಳ್ಬೇಕಂತ ಹೇಳಿದರೆ, ಕರ್ನಾಟಕದಲ್ಲಿ ಇದು ಬೆಂಗಳೂರಲ್ಲಾಗುತ್ತೆ, ಮಹಾರಾಷ್ಟ್ರದಲ್ಲಿ ಇದು ಮುಂಬೈಯಲ್ಲಾಗುತ್ತೆ. ಇದು ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದರೆ, ಯಾರಿಗೂ ಅದರದ್ದು ಉತ್ತರ ಇಷ್ಟರವರೆಗೆ ಗೊತ್ತಿಲ್ಲ. ನಾನು ಭಾಳಷ್ಟು ಸಮಯ ಅದನ್ನೇ ಯೋಚನೆ ಮಾಡ್ತೀನಿ, ಯಾಕೆ ಈ ಥರ ಬೇರೆ ರಾಜ್ಯದವರು ನಮ್ಮ ಹತ್ರ ಬಂದಾಗ ನಾವು ಅವ್ರನ್ನ ಇಷ್ಟೊಂದು ಒತ್ತಾಯದಲ್ಲಿ ನೀವು ಕನ್ನಡ ಮಾತಾಡಬೇಕು ಅಂತ ನಾವು ಹೇಳೋಂಥದ್ದು ನನಗೆ ಎಲ್ಲೋ ಸಮಾಧಾನ ಅನಿಸೋದೇ ಇಲ್ಲ. ನಾನು ಕೂಡ ಒಬ್ಬ ಕನ್ನಡಿಗನಾಗಿ ಈ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ. ನಿಮ್ಮೆಲ್ ನಿಮ್ಮೆಲ್ಲರ ಹತ್ರನೂ ನಾನು ಕೇಳ್ತಿರೋದು ಒಂದೇ, ಯಾಕೆ ಈ ಥರ? ನಾವು ಯಾವ ಜಾಗದಲ್ಲಿ ಹುಟ್ಟಿ ಬೆಳಿತೀವಿ, ನಾವು ಅಲ್ಲಿಂದ ಎದ್ದು ಬೇರೆ ರಾಜ್ಯಕ್ಕೆ ಹೋಗ್ತೀವಿ, ಬೇರೆ ರಾಜ್ಯದವರು ನಮ್ಮ ರಾಜ್ಯಕ್ಕೆ ಬರ್ತಾರೆ. ಅದೇ ಥರ ನಾವು ನಮ್ಮ ಇಡೀ ದೇಶದಲ್ಲಿ ಭಾಳಷ್ಟು ಬೇರೆ ಬೇರೆ ಸ್ಟೇಟ್ಗಳನ್ನ ನಾವು ನೋಡಿರ್ಬೋದು. ಒಂದು ಗುಜರಾತ್ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಯು ಪಿ ಯು ಪಿ ಆಗಿರ್ಬೋದು, ಕೇರಳ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸ್ಟೇಟ್ಗಳಿದ್ದಾವೆ. ಅಲ್ಲಿ ಈ ಥರದ ವಿಷಯ ನಡೆಯೋದೇ ಇಲ್ಲ. ಆದರೆ ನಮ್ಮ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಇಲ್ಲಿ ಇದ್ರದ್ದೇ ಸಮಸ್ಯೆ ಜಾಸ್ತಿ ಆಗಿರುತ್ತೆ. ನಾವು ಹೋರಾಟ ಮಾಡಬೇಕಾಗಿರೋದು ಯಾವುದಕ್ಕಂತ ಹೇಳಿದರೆ, ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದರೆ, ಒಂದು ಹೆಣ್ಣಿನ ಅತ್ಯಾಚಾರ ಆದಾಗ ಯಾವುದೇ ಸಂಘಟನೆ ಆಗಿರಲಿ, ಅದು ಯಾವುದೇ ರಕ್ಷಣಾ ವೇದಿಕೆ ಆಗಿರಲಿ, ಹೆಣ್ಣಿನ ಅತ್ಯಾಚಾರ ಅನ್ನೋದು ಅಂತ ಹೇಳಿದಾಗ ಅದರಲ್ಲಿ ಒಗ್ಗಟ್ಟಾಗಬೇಕು. ಇವತ್ತು ಮೊನ್ನೆ ಅಷ್ಟೇ ಒಂದು ಪುತ್ತೂರಲ್ಲಿ ಒಂದು ಹುಡುಗಿದು ಕೇಸಾಗಿದೆ. ಆಗ ಯಾರೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ, ಒಂದೇ ಸಂ ಒಂದೇ ಒಂದು ಸಂಘಟನೆಯವರು ಮುಂದೆ ಬರಲ್ಲ. ಆದರೆ ಯಾರನ್ನ ದಬ್ಬಾಳಿಕೆ ಮಾಡ್ಬೋದು ನಾವು, ಯಾರನ್ನ ದಬಾಯಿಸ್ಬೋದು, ಅವ್ರನ್ನ ನಾವು ಬೇಗ ಟಾರ್ಗೆಟ್ ಮಾಡ್ತೀವಿ. ಉದಾಹರಣೆಗೆ ನಾನು ಹೇಳ್ಬೇಕಂದ್ರೆ, ಈಗ ಯು ಪಿ ಬಿಹಾರಿಂದ ನಮ್ಮ ಕರ್ನಾಟಕಕ್ಕೆ ಯಾರೋ ಬಂದಿರ್ತಾರೆ, ಅವ್ರನ್ನ ನಾವು ಒತ್ತಾಯ ಮಾಡೋದು, ನೀವಿಲ್ಲಿ ಕನ್ನಡನೇ ಮಾತಾಡಬೇಕು ಅಂತ. ಅವ್ರ ಮೇಲೆ ನಾವು ಟಾರ್ಗೆಟ್ ಮಾಡೋದು. ಅವ್ರು ಹಿಂದೂಗಳೇ ಹಿಂದೂಗಳೇ ಆಗಿರ್ತಾರೆ. ನಮಗೆ ನಮ್ಮ ದೇಶದ ಎಲ್ಲ ಭಾಷೆನ ನಾವು ಪ್ರೀತಿಸಬೇಕು. ನಾನು ಹುಟ್ಟಿರೋ ಜಾಗದ್ದೇ ಭಾಷೆ ನನಗೆ, ಇಲ್ಲಿದ್ದ ಭಾಷೆನೇ ನನಗೆ ನೀವು ಮಾತಾಡಬೇಕು ಅಂತ ನಾವು ಒತ್ತಾಯ ಮಾಡೋದು ದೊಡ್ಡ ತಪ್ಪದು ನನ್ನ ಪ್ರಕಾರ. ಯಾಕಂತ ಹೇಳಿದರೆ, ಇವಾಗ ಕರ್ನಾಟಕದಿಂದ ಅದೆಷ್ಟೋ ಜನ ದುಬೈ ಹೋಗಿದ್ದಾರೆ, ಬೇರಿನ ಹೋಗಿದ್ದಾರೆ, ಆಸ್ಟ್ರೇಲಿಯಾ ಹೋಗಿದ್ದಾರೆ, ಇನ್ನು ಯಾವ್ಯಾವ ದೇಶಕ್ಕೆ ಹೋಗಿದ್ದಾರೆ, ಚೈನಾ ಹೋಗಿದ್ದಾರೆ. ಹಾಗಂತ ಹೇಳಿಬಿಟ್ಟು ಅವರಲ್ಲಿ ನೀವು ನಮ್ಮದೇ ದೇಶದ ಭಾಷೆ ಮಾತಾಡಬೇಕು ಅಂತ ಒತ್ತಾಯ ಮಾಡಿದರೆ ಇಲ್ಲಿಂದ ಯಾರಾದರೂ ಅಲ್ಲಿಗೆ ಹೋಗೋಕ್ಕಿದೆಯಾ? ಸಾಧ್ಯನೇ ಇಲ್ಲ. ಮತ್ತೊಂದು ವಿಷಯ ಹೇಳ್ಬೇಕಂತ ಹೇಳಿದರೆ, ಎಲ್ಲರದ್ದು ಪೊಲಿಟಿಕಲ್ ಲೀಡರ್ಸ್ ಆಗಿರ್ಬೋದು, ಫಿಲ್ಮ್ ಸ್ಟಾರ್ಗಳಾಗಿರ್ಬೋದು, ಇನ್ನು ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿರ್ಬೋದು, ಇವ್ರ ಮಕ್ಕಳಿಗೆ ಕನ್ನಡನೇ ಬರಲ್ಲ. ನೋಡೋಕ್ಕೋದ್ರೆ ಕನ್ನಡ ಇವರು ಮಾತಾಡೋದೇ ಇಲ್ಲ. ಅವ್ರ ಬಾಯಲ್ಲಿ ನಾವು ನೋಡಿರ್ಬೋದು, ಯಾವತ್ತೂ ಅವ್ರು ಕನ್ನಡ ಮಾತಾಡಲ್ಲ. ಉದಾಹರಣೆಗೆ ನಾನು ಹೇಳ್ಬೇಕಂದ್ರೆ, ಒಬ್ಬ ಫಿಲ್ಮ್ ಸ್ಟಾರ್ ಅವನು ಕನ್ನಡದಲ್ಲಿ ಫಿಲ್ಮ್ ಮಾಡ್ತಾನೆ, ಆದರೆ ಅವನೊಂದು ಶೋಗೆ ಬಂದರೆ, ಎಲ್ಲಿಯಾದ್ರೂ ಒಂದು ಇವೆಂಟ್ಸ್ ಇರುತ್ತೆ, ಅಲ್ಲಿಗೆ ಬಂದರೆ ಅವನು ಒಂದು ಶಬ್ದನೂ ಕನ್ನಡ ಮಾತಾಡಲ್ಲ. ಅವಳು ಚಿತ್ರನಟಿ ಆಗಿರ್ಬೋದು, ಚಿತ್ರನಟ ಆಗಿರ್ಬೋದು, ಅವ್ರು ಬರೀ ಇಂಗ್ಲೀಷಲ್ಲೇ ರೀಲ್ ಬಿಡ್ತಾರೆ. ಆವಾಗ ಈ ಯಾವುದೇ ಸಂಘಟನೆಯವರು ಅಲ್ಲಿಗೆ ಹೋಗ್ಬಿಟ್ಟು ನೀವು ಕನ್ನಡದಲ್ಲೇ ಮಾತಾಡಬೇಕಂತ ಹೇಳಲ್ಲ. ನಾವು ಇಂಗ್ಲೀಷ್ ಭಾಷೆನ ತಪ್ಕೊಂಡ್ಬಿಟ್ಟಿದ್ದೀವಿ, ಆದರೆ ನಮ್ಮದೇ ದೇಶದ ಭಾಷೆಗಳನ್ನ ನಾವು ವಿರೋಧ ಮಾಡ್ತೀವಿ. ಉದಾಹರಣೆಗೆ ಒಂದು ಎರಡು ಭಾಷೆನಲ್ಲ, ನಾವು ನಮಗೆ ಮುಖ್ಯವಾಗಿ ಬೇಕಾದಂಥ ಭಾಷೆನ ನಾವು ವಿರೋಧ ಮಾಡ್ತೀವಿ. ಹಿಂದಿ ಭಾಷೆ ನಮಗೆ ಹಿಡಿಸೋದೇ ಇಲ್ಲ, ಹಿಂದಿ ಮಾತಾಡೋರು ಕೂಡ ನಮಗೆ ಹಿಡಿಸೋಲ್ಲ. ಯಾಕೆ ಇದು? ನಾವು ನಾವುಗಳೇ ಇಷ್ಟು ಕಚ್ಚಾಟ ಯಾಕೆ ಮಾಡ್ಕೊಳ್ಳೋದು? ಉದಾಹರಣೆಗೆ ನಮ್ಮ ಎಲ್ಲ ರಾಜ್ಯದವರು ಕೂಡ ಅವ್ರದ್ದು ಭಾಷೆ ಬೇರೆ ಆಗಿರ್ಬೋದು, ಆದರೆ ಅವ್ರು ಒಂದೇ ಧರ್ಮದಲ್ಲಿ ಹುಟ್ಟಿದ್ದಾರೆ. ನಾವು ಮಾತ್ರ ಇಲ್ಲಿ ಶಿವಾಜಿದ ಹೆಸರು ಹೇಳ್ಕೊಂಡು ಒಂದೇ ಧರ್ಮ ಅಂತ ನಾವು ಜೆಂಡ ಹಾರಿಸ್ತೀವಿ, ಹೆಗಲ ಮೇಲೆ ನಾವು ಕೇಸರಿ ಬಣ್ಣ ಹಾಕೊಳ್ತೀವಿ. ಆದರೆ ಬೇರೆ ಬೇರೆ ರಾಜ್ಯದವ್ರ ಜೊತೆ ನಮಗೆ ಇಡ್ಸಲ್ಲ. ಅವ್ರು ನಮ್ಮ ರಾಜ್ಯಕ್ಕೆ ಬಂದರೆ ನಮಗೆ ಇಡ್ಸಲ್ಲ. ನಮಗೆ ಯಾವುದೋ ಯಾವ್ದು ರೀತಿಲಿ ಒಂದು ಭಯ ಕೂತಿದೆ ಅಂತ ಹೇಳಿದರೆ, ಇವರು ಇಲ್ಲಿ ಬಂದುಬಿಟ್ಟು ಏನೋ ಆಗ್ಬಿಡ್ತಾರೆ, ನಮಗೆ ಮುಂದೆ ಹೋಗೋಕ್ಕಾಗಲ್ಲ, ಈ ರೀತಿಯ ಮನಸ್ಥಿತಿ ಆಗ್ಬಿಟ್ಟಿದೆ. ದಯವಿಟ್ಟು ನಾನು ಹೇಳೋದೇನಂತ ಹೇಳಿದರೆ, ನಾನು ಕೂಡ ಇವಾಗ ಕರ್ನಾಟಕದಲ್ಲೇ ಇದ್ದು ಕನ್ನಡ ಶಾಲೆಗೆ ಹೋಗಿ ಅಲ್ಲಿಂದ ನಾನು ಮಹಾರಾಷ್ಟ್ರಕ್ಕೆ ಬಂದವನು. ಮಹಾರಾಷ್ಟ್ರದಲ್ಲೂ ಅಷ್ಟೇ, ಈಗೀಗ ಅದೆಲ್ಲ ಆಗಿ ಹೋಯಿತು ಕಾಲ. ಇವಾಗ ಎಲ್ಲರೂ ಬುದ್ಧಿವಂತರು. ಈಗ ಮಹಾರಾಷ್ಟ್ರದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ, ಹನ್ನೆರಡು ಕೋಟಿ ಜನ ಇಲ್ಲಿ ಇದ್ದಾರೆ. ಇದರಲ್ಲಿ ಎಷ್ಟೋ ಕೋಟಿ ಬೇರೆ ರಾಜ್ಯದವರು. ಹನ್ನೆರಡು ಕೋಟಿ ಜನನೂ ಇಲ್ಲಿ ಬರೀ ಮಹಾರಾಷ್ಟ್ರೀಯನಿಲ್ಲ, ಬರೀ ಮರಾಠಿಗಳು ಇಲ್ಲಿ ಹನ್ನೆರಡು ಕೋಟಿ ಜನ ಇಲ್ಲ. ಇಲ್ಲಿ ಎಲ್ಲರೂ ಸೇರಿ, ಎಲ್ಲ ರಾಜ್ಯದವರು ಸೇರಿಬಿಟ್ಟು ಇಲ್ಲಿ ಹನ್ನೆರಡು ಕೋಟಿ ಆಗಿದೆ. ಇದನ್ನು ನಾವು ಮೊದಲು ತಿಳ್ಕೊಬೇಕು. ನಾವು ನಮ್ಮದೇ ದೇಶದಲ್ಲಿ ನಮ್ಮದೇ ಧರ್ಮದವ್ರನ್ನ ನಾವು ಈ ರೀತಿ ಹಿಂಸೆ ಕೊಡೋದು ತಪ್ಪಂತ ನಮಗೆ ಅನ್ಸಲ್ವಾ?
ದಯವಿಟ್ಟು ನಾನು ಎಲ್ರಿಗೂ ಒಂದು ಸೂಚನೆ ಅನ್ನೋದು ಏನು ಕೊಡೋದಂತ ಹೇಳಿದರೆ, ಭಾಳ ನೋವಿಂದ ಕೊಡೋದು. ಯಾಕಂತ ಹೇಳಿದರೆ ನಾವು ಇದರಲ್ಲೇ ಭಾಳಷ್ಟು ಏಟು ತಿಂದು ಬಂದಿದ್ದೀವಿ. ಇವತ್ತಿನ ದಿವಸ ಕರ್ನಾಟಕದಲ್ಲಿ ಒಂದು ಕನ್ನಡ ಪಿಕ್ಚರ್ ಅನ್ನೋದು ರಿಲೀಸ್ ಆದಾಗ ಅದನ್ನು ಮಹಾರಾಷ್ಟ್ರದಲ್ಲಿ ಆಗಿರ್ಬೋದು ಅಥವಾ ಯು ಪಿ ಬಿಹಾರಲ್ಲಿ ಆಗಿರ್ಬೋದು, ಯಾರೂ ಕೂಡ ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂತ ಹೇಳಿದರೆ ಈ ಒಂದು ಕಾರಣಕ್ಕೆ ಕರ್ನಾಟಕದಲ್ಲಿ ನಮ್ಮವ್ರನ್ನ ಹೊಡಿತಾರೆ, ನಮಗೆ ಅಲ್ಲಿ ಕನ್ನಡನೇ ಮಾತಾಡಬೇಕಂತ ಹೇಳ್ತಾರೆ. ಈ ರೀತಿ ಅನ್ನೋದನ್ನು ಅವರು ಬೇರೆ ಬೇರೆ ರಾಜ್ಯದವರು ಸಹಿಸ್ಕೊಳ್ಳಲ್ಲ. ಅದೇ ಒಂದು ತಮಿಳ್ ಪಿಕ್ಚರ್ ಬರುತ್ತೆ, ಒಂದು ಮಲಯಾಳಿ ಪಿಕ್ಚರ್ ಬರುತ್ತೆ ಅಂದಾಗ ಆ ಫಿಲ್ಮ್ನ ಇಲ್ಲಿ ಹೌಸ್ಫುಲ್ ಆಗೋಗುತ್ತೆ. ಮಹಾರಾಷ್ಟ್ರದಲ್ಲೂ ಅಷ್ಟೇ, ಯು ಪಿ ಬಿಹಾರಲ್ಲೂ ಅಷ್ಟೇ. ಆದರೆ ನಮ್ಮ ಕನ್ನಡ ಫಿಲ್ಮಿಗೆ ಅಷ್ಟು ಯಾರೂ ಕೂಡ ಅದನ್ನು ಇಷ್ಟಪಡಲ್ಲ. ಕಾರಣ ಇದೆ. ಅದೇ ಥರ ಮಹಾರಾಷ್ಟ್ರದಲ್ಲೂ ನಾನು ಹೇಳ್ತಿರೋದು, ಇಲ್ಲಿನೂ ಕೂಡ ಅದೇ ಥರ ಆಗಿಬಿಟ್ಟಿದೆ. ಇಲ್ಲಿ ಯಾವ ರಾಜ್ಯದಲ್ಲಿ ಯಾವ ಒಂದು ರಾಜ್ಯದೊಳಗಡೆ ಯಾವ ಭಾಷೆ ಇದೆ ಆ ಭಾಷೆನೇ ಮಾತಾಡಬೇಕು ಅಂತ ಹೇಳ್ತಾ ಗುಂಡಾಗಿರಿ ಮಾಡ್ತಾರೆ, ಹೊಡಿತಾರೆ, ಒಂದು ಹತ್ತು ಹದಿನೈದು ಜನ ಬರ್ತಾರೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಕರ್ನಾಟಕದಲ್ಲೂ ಅಷ್ಟೇ. ಅದನ್ನು ಒಂದು ಪ್ರೀತಿಯಿಂದ ನಾನು ಹೇಳ್ಬೋದು, ಅದು ಒಂದು ಆಪ್ಷನ್ ಇದೆ ನಮಗೆ. ಪ್ರೀತಿಯಿಂದ ಹೇಳ್ಬೋದು, ಚೆನ್ನಾಗಿ ಹೇಳ್ಬೋದು. ಅದಕ್ಕೆ ಗುಂಡಾಗಿರಿ ಮಾಡಬೇಕಂತ ಇಲ್ಲ. ನಮಗೆ ನಮ್ಮ ಭಾಷೆ ಮೇಲೂ ಸ್ವಾಭಿಮಾನ ಇದೆ, ಅದು ನಮ್ಮ ನನ್ನ ಭಾಷೆ ಮೇಲೂ ನನಗೆ ಗೌರವ ಇದೆ. ನನಗೆ ಎಷ್ಟು ಕನ್ನಡ ಭಾಷೆ ಮೇಲೆ ಗೌರವ ಇದೆ ಅಷ್ಟೇ ನನಗೆ ಮರಾಠಿ ಭಾಷೆ ಮೇಲೂ ಗೌರವ ಇದೆ. ಯಾಕಂತ ಹೇಳಿದರೆ ನಾವು ಹುಟ್ಟಿ ಬೆಳೆದು ನಾವು ಓದಿದ್ದೇ ಒಂದು ನಮ್ಮ ರಾಜ್ಯದಲ್ಲಿ, ನಾವು ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಮಾಡ್ಕೊಂಡು ಬಂದಂಥ ಕರ್ಮಭೂಮಿಯೇ ಮತ್ತೊಂದು ರಾಜ್ಯದಲ್ಲಿ. ಹಾಗಾಗಿ ನಮಗೆ ಎಲ್ಲ ರಾಜ್ಯಕ್ಕೂ ಹೋಗಬೇಕಾಗಿ ಬಂದಿದೆ. ನಾನು ಎಲ್ಲ ರಾಜ್ಯ ಸುತ್ತಿದವನು. ಹಾಗಾಗಿ ನನಗೆ ಎಲ್ಲರದ್ದು ಭಾಷೆ ಮೇಲೆ ಪ್ರೀತಿ ಇದೆ. ನಾನು ಯಾರನ್ನು ಆ ರೀತಿ ದಬ್ಬಾಳಿಕೆ ಅಂತೂ ನಾನು ಯಾವತ್ತೂ ಮಾಡೋಕ್ಕೆ ಹೋಗಲ್ಲ. ದಯವಿಟ್ಟು ಈ ಒಂದು ಗುಂಡಾಗಿರಿ ಅನ್ನೋದನ್ನು ಏನು ಏನು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ, ಅದನ್ನು ದಯವಿಟ್ಟು ನಿಲ್ಲಿಸಿ. ಕಾನೂನು ಅನ್ನೋದಿದೆ. ಆ ಕಾನೂನು ಕಾನೂನಂತ ಇದ್ದ ಮೇಲೆ ಆ ಕಾನೂನು ರೀತಿಯಲ್ಲೇ ನಡಿ ನಡ್ಕೊಂಡು ಹೋಗಲಿ. ಅದನ್ನು ಯಾಕೆ ನೀವು ಕೈಯಲ್ಲಿ ತಗೊಳ್ತೀರಾ, ಗುಂಡಾಗಿರಿ ಮಾಡ್ತೀರಾ, ಬೇರೆ ರಾಜ್ಯದವರಿಗೆ ಹೊಡಿತೀರಾ? ಎಲ್ಲೆಲ್ಲಿಂದನೂ ಬಂದಿರ್ತಾರೆ. ನಾವೊಂದು ಹತ್ತು ಹದಿನೈದು ಜನ ಹೋಗ್ಬಿಟ್ಟು ಹೊಡಿಬೋದು ಒಬ್ಬನಿಗೆ, ಯಾರಾದ್ರೂ ಎದುರ್ಕೊಳ್ತಾನೆ. ಅದನ್ನು ನಾವು ಹೋಗ್ಬಿಟ್ಟು ಅವಂದೇ ರಾಜ್ಯದ ಒಳಗಡೆ ಹೋಗಿ ಅಲ್ಲಿ ಅವನಿಗೆ ನಮಗೆ ಹೊಡಿಯೋಕ್ಕೆ ಸಾಧ್ಯ ಇದೆಯಾ? ಅದನ್ನು ಒಂದು ಸಲ ನಾವು ಯೋಚನೆ ಮಾಡಬೇಕು. ನಮ್ಮ ಜಾಗದಲ್ಲಿ ಬೇರೆ ರಾಜ್ಯದವನು ಬಂದಿರ್ತಾನೆ, ಅವನಿಗೆ ಹದಿನೈದು ಜನ ಇಪ್ಪತ್ತು ಜನ ಹೋಗ್ಬಿಟ್ಟು ನಾವು ಹೊಡಿಬೋದು. ಅದೇ ಅವ್ರ ರಾಜ್ಯಕ್ಕೆ ಹೋಗಿ ಅವನು ಇರೋ ಊರಿಗೆ ಹೋಗ್ಬಿಟ್ಟು ನೀನು ಎಲ್ಲಿರೋದು, ನಿಂದು ಊರು ಯಾವುದು, ಅಲ್ಲಿಗೆ ಬಂದು ನಿನಗೆ ಹೊಡಿತೀನಿ ಅಂತ ಹೇಳ್ಬಿಟ್ಟು ನಾವು ಅವ್ರ ಊರಿಗೆ ಹೋಗಿ ಹೊಡಿಯೋಕ್ಕೆ ಸಾಧ್ಯ ಉಂಟಾ? ಸಾಧ್ಯನೇ ಇಲ್ಲಲ್ಲ. ಅದನ್ನು ನಾವು ಯೋಚನೆ ಮಾಡಬೇಕು. ನಾವಿಲ್ಲಿ ಮುಖ್ಯವಾಗಿ ನಾನೊಂದು ಹೇಳೋದು, ಎಲ್ರಿಗೂ ಹೇಳೋದು ನಾನು, ಇದು ಮಹಾರಾಷ್ಟ್ರದವ್ರಿಗೂ ಹೇಳೋದು, ನಮ್ಮ ಕನ್ನಡಿಗರಿಗೂ ಹೇಳೋದು. ಮುಖ್ಯವಾಗಿ ನಾನು ಏನು ಹೇಳೋದು ಅಂತ ಹೇಳಿದರೆ, ನಮ್ಮ ಕರ್ನಾಟಕದಲ್ಲೂ ಅಷ್ಟೇ, ಮುಂಬೈಯಲ್ಲೂ ಅಷ್ಟೇ ಕೆಲವೊಂದು ಆ ಥರ ಏರಿಯಾಗಳಿದೆ. ಇವಾಗ ಮಂಗಳೂರು ಕಡೆ ಹೋದರೆ ಒಂದು ಭಟ್ಕಳ ಅಂತ ಇದೆ. ನೀವು ಅಲ್ಲಿ ಭಟ್ಕಳಗೆ ಒಂದು ಸಲ ಹೋಗಿ ನೋಡಿ, ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಅಲ್ಲಿ ಎಲ್ಲ ಕಡೆ ಉರ್ದುವಲ್ಲಿ ಬೋರ್ಡ್ ಹಾಕಿದ್ದಾರೆ. ಯಾರಾದರೆ ನೀವು ಅಲ್ಲಿಗೆ ಹೋಗ್ಬಿಟ್ಟು ಇಷ್ಟು ಸಮಯದಲ್ಲಿ ಯಾರಾದರೂ ಅಲ್ಲಿಗೆ ಹೋಗ್ಬಿಟ್ಟು ಜಗಳ ಮಾಡಿದ್ದೀರಾ? ಆ ಉರ್ದುವಲ್ಲಿ ಬರೆದಿದ್ದನ್ನು ನೀವು ತೆಗ್ಸಿದ್ದೀರಾ? ಯಾರಿಗೂ ಆಗಲ್ಲ. ನಾವು ಯಾರ ಮೇಲೆ ತಾಕತ್ತು ತೋರಿಸ್ತೀವಿ ಅಂತ ಹೇಳಿದರೆ, ಯಾರು ಪಾಪದವನು, ಯಾರು ಕಮ್ಜೋರಿ ಆಗಿದ್ದಾನೆ, ಯಾರನ್ನ ಹೊಡಿಬೋದು ಅಂಥವನಿಗೆ ಮಾತ್ರ ನಾವು ಹೋಗ್ಬಿಟ್ಟು ದಬ್ಬಾಳಿಕೆ ಮಾಡ್ತೀವಿ, ಹೊಡಿತೀವಿ, ಅವನ ಮೇಲೆ ಗುಂಡಾಗಿರಿ ತೋರಿಸ್ತೀವಿ. ಇಲ್ಲಿ ನಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಥರ ಮಹಾರಾಷ್ಟ್ರದಲ್ಲೂ ಅಷ್ಟೇ, ಇಲ್ಲೂ ಕೆಲವೊಂದು ಕಡೆ ಏರಿಯಾಗಳಿದ್ದಾವೆ, ಅಲ್ಲಿ ಪಾಕಿಸ್ತಾನದ ಬಾವುಟನ ಹಾರಿಸ್ತಾ ಇರ್ತಾರೆ ದಿವಸನೂ. ಒಂದು ಮೂರ್ನಾಲ್ಕು ಕಿಲೋಮೀಟರ್ವರೆಗೂ ಪ್ರತಿಯೊಬ್ಬರದ್ದು ಅಂಗಡಿ ಮೇಲೆ, ಮನೆ ಮೇಲೆ ಪಾಕಿಸ್ತಾನದ ಬಾವುಟ ಇದೆ. ಅದನ್ನು ಯಾರು ಮಹಾರಾಷ್ಟ್ರದಲ್ಲಿ ಹೋಗಿ ತೆಗ್ಸಲ್ಲ. ಅವ್ರ ಏರಿಯಾದಲ್ಲಿ ಬರೀ ಅವ್ರು ಅವ್ರದ್ದು ಭಾಷೆನೇ ಮಾತಾಡ್ತಾರೆ, ಅವರಲ್ಲಿ ಮಾತಾಡೋದೇ ಇಲ್ಲ. ಮರಾಠಿನೂ ಮಾತಾಡಲ್ಲ, ಹಿಂದಿನೂ ಮಾತಾಡಲ್ಲ, ಅವರು ಕನ್ನಡನೂ ಮಾತಾಡಲ್ಲ. ಅವರಲ್ಲಿ ಅವ್ರದ್ದೇ ಭಾಷೆ ಮಾತಾಡ್ತಾರೆ. ಹಾಗಾದರೆ ಅಲ್ಲಿಗೆ ಯಾಕೆ ನಾವು ಹೋಗಲ್ಲ? ನಮಗೆ ಯಾರನ್ನ ಭಯಪಡಿಸೋಕ್ಕೆ ಸಾಧ್ಯ ಉಂಟು, ನಾವು ಅವ್ರನ್ನ ಮಾತ್ರ ಭಯಪಡೋಕ್ಕೆ ಸ ಪ್ರಯತ್ನ ಪಡಿಸ್ತೀವಿ. ದಯವಿಟ್ಟು ನಾನು ಹೇಳ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಈ ಕಾ ಈಗ ಕಾಲ ಬದಲಾಗಿದೆ. ನಾವು ನೋಡಿರ್ಬೋದು, ನಮ್ಮ ಪೊಲಿಟಿಕಲ್ ಲೀಡರ್ಸು, ಫಿಲ್ಮ್ ಸ್ಟಾರ್ಗಳು, ಇನ್ನೂ ಬೇರೆ ಬೇರೆ ದೊಡ್ಡ ದೊಡ್ಡ ಲೆವೆಲಲ್ಲಿ ಇರುವಂಥವ್ರು, ಅವ್ರ ಮಕ್ಕಳು ಯಾರು ಕೂಡ ಕನ್ನಡ ಮೀಡಿಯಮಿಗೆ ಹೋಗಲ್ಲ. ಅವ್ರಿಗೆ ಕನ್ನಡ ಓದೋಕ್ಕೂ ಬರಲ್ಲ. ಅವ್ರನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತಾರೆ. ಅವ್ರನ್ನ ಕರ್ಕೊಂಡೋಗಿ ಅಮೆರಿಕಾದಲ್ಲಿ ಓದಿಸ್ ಓದಿಸ್ತಾರೆ. ಅವ್ರು ಗ್ರ್ಯಾಜುಯೇಟ್ ಮಾಡೋದು ಅಮೆರಿಕಾದಲ್ಲಿ, ಯು ಕೆ, ಆಸ್ಟ್ರೇಲಿಯಾ. ಇಲ್ಲಿ ಯಾರು ಮಾಡಲ್ಲ. ಇಲ್ಲಿ ಬರೀ ಪಾಪದವ್ರನ್ನ ನೀವು ಯಾಕೆ ಹೊಡಿತೀರಾ, ಯಾಕೆ ಹಿಂಸೆ ಕೊಡ್ತೀರಾ ಅನ್ನೋದೇ ನಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ ನನಗೆ. ಕೆಲವೊಂದು ಸಲ ನಾನು ಅದನ್ನೇ ಯೋಚನೆ ಮಾಡ್ತೀನಿ. ನಾವು ಇದನ್ನು ಯಾರಿಗಾದರೆ ಕೇಳಕ್ಕೆ ಹೋದರೆ ನಾನೇ ಕನ್ನಡದ ಬಗ್ಗೆ ಕನ್ನಡಿಗರ ಮೇಲೆ ನೋವು ನೋವು ಮಾಡುವಂಥ ಮಾತು ಆಡ್ಬಿಡ್ತೀನೋ ಏನಂತ ನನಗೆ ಒಂದು ಸಲ ಒಂದೊಂದು ಸಲ ಏನು ಅನಿಸುತ್ತೆ. ಆದ್ರೂ ಎಲ್ಲೋ ಇದು ಇದು ನನಗೆ ಸರಿ ಕಾಣಲ್ಲ. ನಾನೊಬ್ಬ ಕನ್ನಡಿಗನಾಗಿಯೇ ಹೇಳ್ತಾ ಇದ್ದೀನಿ. ನನಗೆ ಕನ್ನಡದಲ್ಲಿ ನಾನು ಹುಟ್ಟಿ ಬೆಳೆದಿದ್ದೀನಿ, ಅದ್ರದ್ದು ನನಗೆ ದೊಡ್ಡ ಹೆಮ್ಮೆ ಇದೆ. ಯಾಕಂತ ಹೇಳಿದರೆ ಇವತ್ತು ನನಗೆ ಲಕ್ಷಾಂತರ ಜನ ನನ್ನ ಅಣ್ಣ ತಮ್ಮಂದಿರು ನನ್ನ ಜೊತೆ ಇದ್ದಾರೆ. ಆ ಖುಷಿ ನನಗಿದೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ನನ್ನ ಪ್ರಕಾರ ನಾವು ಎಲ್ಲ ಹಿಂದೂಗಳು ಒಂದೇ. ನಮ್ಮದ್ರಲ್ಲಿ ಯಾವುದೇ ಭಾಷೆ, ಜಾತಿ ಭೇದ ಯಾವುದು ಬೇಡ. ನಾವು ಬರೀ ಹಿಂದೂಗಳಾಗಿದ್ದರೆ ಮುಂದೆ ಒಂದು ದಿವಸ ಇದು ಹಿಂದೂ ರಾಷ್ಟ್ರ ಆಗ್ಬೋದು. ಪ್ರತಿಯೊಬ್ಬರನ್ನ ಪ್ರೀತಿಸಿ, ಪ್ರತಿಯೊಬ್ಬರನ್ನೂ ಹೇಳ್ತಾರಲ್ವ, ಅಣ್ಣ ತಮ್ಮಂದ್ರ ಥರ ನೋಡಿ. ಆವಾಗಲೇ ನಾವು ಈ ಒಂದು ಹೋರಾಟದಲ್ಲಿ ನಾವು ಗೆಲ್ಲಬಹುದು. ಆವಾಗಲೇ ನಾವು ಈ ಹೋರಾಟದ ಒಂದು ಗುರಿನ ತಲುಪಿಬಿಟ್ಟು ಈ ದೇಶನ ನಾವು ಹಿಂದೂ ರಾಷ್ಟ್ರ ಮಾಡ್ಬೋದು. ನಾವು ಪಾಪದವ್ರ ಮೇಲೆ ಹದಿನೈದು ಜನ ಇಪ್ಪತ್ತು ಜನ ಹೋಗ್ಬಿಟ್ಟು ಗುಂಡಾಗಿರಿ ಮಾಡೋದು ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾವು ಒಂದು ಸಲ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಪ್ರತಿಯೊಬ್ಬರಿಗೂ ಅವರವ್ರ ಭಾಷೆದ ಮೇಲೆ ಪ್ರೀತಿ ಇದೆ, ಪ್ರತಿಯೊಬ್ಬರಿಗೂ ಇದೆ. ದಯವಿಟ್ಟು ನಾನು ಹೇಳಿರೋದ್ರಲ್ಲಿ ಏನಾದರೆ ಹೆಚ್ಚು ಕಮ್ಮಿ ಮಾತುಗಳಿದ್ದರೆ ನೀವೇ ಒಂದು ಸಲ ಯೋಚನೆ ಮಾಡಿ ನೋಡ್ಕೊಳ್ಳಿ. ನಮಗೆ ಈ ದೇಶದಲ್ಲಿ ಹುಟ್ಟಿ ನಮಗೆ ಆ ರಾಜ್ಯದಲ್ಲಿ ನಾನು ಹೋಗ್ಬಿಟ್ಟು ನನಗೆ ಅಲ್ಲಿದು ಭಾಷೆ ಕಲಿಬೇಕು, ನನಗೆ ಆ ರಾಜ್ಯಕ್ಕೆ ಹೋದರೆ ನನಗೆ ಅಲ್ಲಿದು ಭಾಷೆ ಕಲಿಬೇಕು, ನಾನು ಅದನ್ನೇ ಅಲ್ಲಿ ಮಾತಾಡಬೇಕು ಅಂತ ಹೇ ಅಕಸ್ಮಾತ್ ಏನಾದರೆ ರೂಲ್ಗಳು ಬಂದುಬಿಟ್ರೆ ನಾವು ಯಾರೂ ಕೂಡ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಹಾರಾಷ್ಟ್ರ.